ಹಲ್ಲೆಲೂಯಾ. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ಒಂದು ವಿಡಿಯೋನ ವೀಕ್ಷಣೆ ಮಾಡುವಂಥ ದೈವ ಸೇವಕರಿಗೂ ಎಲ್ಲ ವಿಶ್ವಾಸಿಗಳಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುವನಾಗಿದ್ದೇನೆ. ದೇವರಿಗೆ ಸ್ತೋತ್ರವಾಗಲಿ. ನಾವು ಈ ದಿನ ಸಿಲುಬೆಯ 7 ಮಾತುಗಳು ನಾವು ಧ್ಯಾನಿಸ್ತಾ ಬರ್ತಾ ಇದ್ದೇವೆ. ನಾವು ಈ ಒಂದು ಸಮಯದಲ್ಲಿ ನಾವು ನಾಲ್ಕನೇ ಮಾತು ನಾವು ಧ್ಯಾನಿಸೋಣ. ಈ ಸಮಯದಲ್ಲಿ ನಾಲ್ಕನೇ ಮಾತು, ನಾವು ಮೊದಲ ಮಾತು ನಾವು ತಂದೆಯೇ ಕ್ಷಮಿಸು ಎಂಬುದಾಗಿ ನಾವು ಕೇಳಿದ್ದೀವಿ. ಎರಡನೇ ಮಾತು, ಇವತ್ತೇ ನನ್ನ ಸಂಗಡ ಪರದೇಶಿನಲ್ಲಿರುವೆ ಎಂಬುದಾಗಿ ಕೇಳಿದ್ದೀವಿ. ಮೂರನೇ ಮಾತು, ಇಗೋ ನಿನ್ನ ಮಗನು, ಇಗೋ ನಿನ್ನ ತಾಯಿ ಎಂಬುದಾಗಿ ನಾವು ಮೂರನೇ ಮಾತು ಕೇಳಿದ್ದೀವಿ. ಈಗ ನಾಲ್ಕನೇ ಮಾತು ನಾವು ಓದಿಕೊಂಡ ಸಮಯದಲ್ಲಿ ಮತ್ತಾಯ ಸುವಾರ್ತೆ 27ನೇ ಅಧ್ಯಾಯ 46 ವಚನದಲ್ಲಿ, ಸುಮಾರು 3 ಗಂಟೆಗೆ ಯೇಸು ಏಲಿ ಏಲಿ ಲಾಮ್ ಸಬತ್ತನಿ, ಅಂದರೆ ನನ್ನ ದೇವರೇ ನನ್ನ ದೇವರೇ ಯಾಕೆ ನನ್ನನ್ನು ಕೈ ಬಿಟ್ಟಿದ್ದಿ ಎಂದು ಮಹಾಧ್ವನಿಯಿಂದ ಕೂಗಿದನು. ದೇವರಿಗೆ ಸ್ತೋತ್ರವಾಗಲಿ. ಯೇಸು ಕ್ರಿಸ್ತನು ಬೆಳಿಗ್ಗೆ 9 ಗಂಟೆಗೆ ಆತನಿಗೆ ಸಿಲುಬೆಗೆ ಹಾಕಲಾಗಿದೆ. 9 ಗಂಟೆಯಿಂದ 3 ಗಂಟೆವರೆಗೆ 9 ಗಂಟೆಯಿಂದ 3 ಗಂಟೆಯ ತನಕ ಆತನು ಬಹಳ ವೇದನೆ, ನೋವು, ಬಾಧೆ ಎಲ್ಲವನ್ನು ಆತನು ಅನುಭವಿಸ್ತಾ ಇದ್ದಾನೆ. ಆತನು ಅನುಭವಿಸ್ತಾ ಅನುಭವಿಸ್ತಾ ಇರುವಾಗಲೇ ಆತನು ಮೊದಲನೇ ಮಾತು ನಾವು ನೋಡ್ತೀವಿ, ತಂದೆಯೇ ಅವರನ್ನು ಕ್ಷಮಿಸು ಎಂಬುದಾಗಿ ಸಿಲುಬೆಯಲ್ಲಿ ಅವರನ್ನು ಕ್ಷಮಿಸಿದನು. ಎರಡನೇದಾಗಿ ನೋಡ್ತೀವಿ, ಸಿಲುಬೆ ಮೇಲೇ ತಾನು ತನ್ನ ನೋವನ್ನು ಅನುಭವಿಸುತ್ತಾ ಮತ್ತೊಬ್ಬ ವ್ಯಕ್ತಿನೂ ರಕ್ಷಣೆಗೆ ಆತನು ಕರೆ ಕೊಟ್ಟನು. ಮೂರನೇದಾಗಿ ನೋಡ್ತೀವಿ, ನೋವು ಬಾಧೆಯಲ್ಲಿ, ಹಿಂಸೆಯಲ್ಲಿ, ಆ ಒಂದು ಘೋರವಾದಂಥ ವೇದನೆಯಲ್ಲಿ ತಾಯಿಯ ಬಾಧ್ಯತೆಯನ್ನು ಆತನು ಮತ್ತೊಬ್ಬರಿಗೆ ಒಪ್ಪಿಸೋದನ್ನು ನೋಡ್ತೀವಿ. ಈಗ ನಾವು ನಾಲ್ಕನೇ ನೋಡುವಾಗ ಆತನು ಎಲ್ಲ ನೋವನ್ನು, ಎಲ್ಲ ವೇದನೆ ನೆನೆಸಿಕೊಂಡು ತಂದೆಯಾದ ದೇವರಿಗೆ ಆತನು ವಿಜ್ಞಾಪನೆ ಮಾಡ್ತದನ. ಏನಂತನವಾಗ, ನನ್ನ ದೇವರೇ ನನ್ನ ದೇವರೇ ಯಾಕೆ ನನ್ನನ್ನು ಕೈ ಬಿಟ್ಟಿದ್ದೆ? ಯಾಕೆ ಯೇಸು ಮಾತು ಹೇಳಿದಂತನವಾಗ, ಶಾಸ್ತ್ರದಲ್ಲಿ ಪ್ರವಾದನೆ ಮಾಡಲಾಗಿತ್ತು, ಯೇಸು ಸಿಲುಬೆಯ ಮೇಲೆ ಕೈ ಬಿಡಲ್ಪಡ್ತಾನೆ ಎಂಬುದಾಗಿ. ಹಾಗಾಗಿ ಆ ಮಾತು ನೆರವೇರಿತು. ನಾವು ಇದೇ ಮಾತು ನಾವು ಕೀರ್ತನೆ 22ನೇ ಅಧ್ಯಾಯದಲ್ಲಿ ಸಹ ನಾವು ನೋಡ್ತೀವಿ. ನಾವು ಕೀರ್ತನೆ 22ನೇ ಅಧ್ಯಾಯ 1 ವಚನ ಸಹ ನೋಡ್ತೀವಿ. ಅಲ್ಲಿ ಸಹ ಹೀಗೆ ಬರೆಯಲಾಗಿದೆ, ನನ್ನ ದೇವರೇ ನನ್ನ ದೇವರೇ ಯಾಕೆ ನನ್ನನ್ನು ಕೈ ಬಿಟ್ಟಿದ್ದೆ ಎಂಬುದಾಗಿ. ಆದರೆ ಇವತ್ತು ಯಾಕೆ ಯೇಸು ಕೈ ಬಿಡಲ್ಪಟ್ಟ?
ನಾವು ಆತನಲ್ಲಿ ನೋಡುವಾಗ ಆತನಲ್ಲಿ ಯಾವ ಪಾಪನೂ ಮಾಡಲಿಲ್ಲ ಅಂತ, ಆತನು ಯಾವ ದೋಷನೂ ಆತನಲ್ಲಿ ಇಲ್ಲಂತೆ. ಮತ್ತು ಯಾಕೆ ಆತನ ಕೈ ಬಿಡಲ್ಪಟ್ಟ ಅಂತನ್ನುವಾಗ, ಆತನು ಹೊತ್ತಿರುವಂಥ ಹೊರೆ, ಆ ಪಾಪದ ಹೊರೆ ಇಡೀ ಲೋಕದ ಪಾಪವನ್ನೆಲ್ಲ ಆತನು ಹೊತ್ತುಕೊಂಡಿದ್ದಾನ. ಆ ಹೊತ್ತುಕೊಂಡು ಆ ಮರಣ ಕಂಬದಲ್ಲಿ ಆತನು ನೇತಾಡ್ತಾ ಇದ್ದಾನಂತೆ. ಆ ಭಾರ, ಆ ನೋವು, ವೇದನೆ ಎಲ್ಲ ಅನುಭವಿಸಿ ದೇವರನ್ನು ಕೂಗ್ತಾ ಇದ್ದಾನೆ, ನನ್ನ ದೇವರೇ, ನನ್ನ ದೇವರು, ಯಾಕೆ ನನ್ನ ಕೈ ಬಿಟ್ಟಿದ್ದೆ ಅಂತೇಳಿ. ಹೌದು, ದೇವರು ಯಾಕೆ ಆತನ ಕೈ ಬಿಟ್ಟ ಅಂತನ್ನುವಾಗ ನಮ್ಮ ಸೌಭಾಗ್ಯಕ್ಕೋಸ್ಕರವಾಗಿಯೇ, ಮಾನವರ ರಕ್ಷಣೆಗೋಸ್ಕರವಾಗಿಯೇ ದೇವರು ಆತನನ್ನು ಕಲ್ವಾರಿಯಲ್ಲಿ ಕೈ ಬಿಡಲ್ಪಟ್ಟನು. ನಾವು ಮೊದಲೇ ನೋಡ್ತೀವಿ, ನಾವು ಯಾಕೆ ಯೇಸು ಕೈ ಬಿಡಲ್ಪಟ್ಟ ಅಂತಂದರೆ ಅದು ನಮ್ಮ ಪಾಪಗಳಿಗೋಸ್ಕರವಾಗಿ ಯೇಸು ಕೈ ಬಿಡಲ್ಪಟ್ಟನು. ಇಬ್ರಿಯರ ಪುಸ್ತಕ 2ನೇ ಅಧ್ಯಾಯ 15 ವಚನದಲ್ಲಿ, ಮರಣ ಭಯದ ದೆಸೆಯಿಂದ ತಮ್ಮ ಜೀವಮಾನದಲ್ಲೆಲ್ಲ ದಾಸತ್ವದಲ್ಲಿರುವುದರಿಂದ ಬಿಡಿಸುವುದಕ್ಕೂ ಅವರಂತೆಯೇ ರಕ್ತ ಮಾಂಸಧಾರಿಯಾದನು. ಯಾಕೆ ಯೇಸು ಆ ಕಲ್ವಾರಿಯಲ್ಲಿ ಕೈ ಬಿಡಲ್ಪಟ್ಟಂತನವಾಗ ನಮ್ಮನ್ನು ಮರಣ ಭಯದ ದೆಸೆಯಲ್ಲಿ ನಮ್ಮನ್ನು ಮರಣ ಭಯದ ದೆಸೆಯಿಂದ ತಪ್ಪಿಸುವುದಕ್ಕಾಗಿ, ಪಾಪವು ಕೊಡುವ ಸಂಬಳ ಮರಣದಿಂದ ತಪ್ಪಿಸುವುದಕ್ಕಾಗಿಯೇ ಆತನು ಕೈ ಬಿಡಲ್ಪಟ್ಟಂತೆ. ಒಂದು ವೇಳೆ ಯೇಸು ಆ ಸಿಲುಬೆಯಲ್ಲಿ ಕೈ ಪಡದೆ ಹೋದರೆ ನಮಗೆ ರಕ್ಷಣೆ ಇಲ್ಲ. ಅದಕ್ಕೆ ಆತನು ಕೈ ಬಿಡಲ್ಪಟ್ಟನು. ಮತ್ತೊಂದು ಮಾತು ನೋಡ್ತಿದ್ದೀರೀಗ, ಶತ್ರುತ್ವದಿಂದ ಬಿಡಿಸುವುದಕ್ಕಾಗಿಯೇ. ಏನು ಶತ್ರುತ್ವ ಇತ್ತು? ವಾಕ್ಯದಲ್ಲಿ ಹೀಗೆ ಬರೆಯಲಾಗಿದೆ ನಮಗೆ, ರೋಮಾಪುರ 5:10 ದೇವರಿಗೆ ವೈರಿಗಳಾಗಿದ್ದ ನಾವು ಆತನ ಮಗನ ಮರಣದ ಮೂಲಕ ಆತನೊಂದಿಗೆ ಸಮಾಧಾನವಾಗಿರಲಾಗಿ ಆತನು ಕೊಡುವ ಸಮಾಧಾನವಾದ ನಮಗೆ ಆ ಮಗನಿಗಿರುವ ಜೀವದಿಂದ ರಕ್ಷಣೆ ಆಗುವುದು ಮತ್ತು ನಿಶ್ಚಯವಲ್ಲವೇ? ನಾವು ನಮಗೂ ದೇವರಿಗೂ ವೈರತ್ವ ಉಂಟಾಗಿತ್ತಂತೆ. ಪಾಪದ ದೆಸೆಯಿಂದ ಆ ವೈರತ್ವ ಉಂಟಾಗಿತ್ತು. ನಾವು ದೇವರಿಗೆ ವೈರಿಗಳಾಗಿದ್ವಿ ಅಂತ ನಾವೆಲ್ಲ. ಆದರೆ ಆ ಶಿಲುಬೆಯ ಮರಣದಿಂದಲೇ ದೇವರೊಟ್ಟಿಗೆ ನಾವು ಸಮಾಧಾನವನ್ನು ಹೊಂದಿದ್ದೇವೆ ಅಂತ ನಾವೆಲ್ಲರೂ. ಆತನು ಸತ್ತದ್ರಿಂದಲೇ, ಆತನು ಆ ನೋವನ್ನು ಅನುಭವಿಸಿದ್ರಿಂದಲೇ ನಾವು ದೇವರೊಟ್ಟಿಗೆ ಸಮಾಧಾನ ಹೊಂದಿಕೊಂಡಿದ್ದೀವಿ ಅಂತೆ. ದೇವರಿಗೆ ಸ್ತೋತ್ರ.
ಮತ್ತು ದೇವರ ಕೋಪದಿಂದ ತಪ್ಪಿಸುವುದಕ್ಕಾಗಿಯೇ ಯೇಸು ಕೈ ಬಿಡಲ್ಪಟ್ಟಿದ್ದಾನಂತೆ. ರೋಮಪುರ ಬರೆದ ಪತ್ರಿಕೆ 5ನೇ ಅಧ್ಯಾಯ 9 ವಚನದಲ್ಲಿ, ಈಗ ನಾವು ಆತನ ರಕ್ತದಿಂದ ನೀತಿವಂತರಾಗಿರಲಾಗಿ ಆತನ ಮೂಲಕ ಬರುವ ಕೋಪಕ್ಕೆ ತಪ್ಪಿಸಿಕೊಳ್ಳುವುದು. ಈಗ ನಾವು ಆತನ ರಕ್ತದಿಂದ ನೀತಿವಂತರಾಗಿರಲಾಗಿ ಆತನ ಮೂಲಕ ಬರುವ ಕೋಪಕ್ಕೆ ತಪ್ಪಿಸಿಕೊಳ್ಳುವುದು ಈಗ ನಾವು ಆತನ ರಕ್ತದಿಂದ ನೀತಿವಂತರಾಗಿರಲಾಗಿ ಆತನ ಮೂಲಕ ಬರುವ ಕೋಪಕ್ಕೆ ತಪ್ಪಿಸಿಕೊಳ್ಳುವುದು ಮತ್ತು ನಿಶ್ಚಯವಲ್ಲವೇ? ಹೌದು, ಆತನ ಕೋಪಕ್ಕೆ ಗುರಿಯಾಗಿದ್ದರಿಂದ ನಾವೆಲ್ಲರೂ ಆ ಯೇಸು ಕ್ರಿಸ್ತನು ರಕ್ತ ಸುರಿಸಿದ್ರಿಂದಲೇ ಭಯ ಆ ಒಂದು ಸಿಲುಬೆಯಲ್ಲಿ ನಾವು ದೇವರ ಕೋಪದಿಂದ ನಾವು ವಿಮೋಚನೆಯನ್ನು ಹೊಂದಿಕೊಂಡಿದ್ದೇವೆ. ದೇವರೊಟ್ಟಿಗೆ ನಾವು ಸಮಾಧಾನ ಹೊಂದಿಕೊಂಡಿದ್ದೇವೆ. ಹೌದು, ಯೇಸು ಕೈ ಬಿಡಲ್ಪಟ್ಟಿದ್ದರಿಂದಲೇ ನಮಗೆ ನಿತ್ಯ ಜೀವ ಸಹ ದೊರಕಿದೆ ಅಂತೆ. ಕೊನೆ ನೋಡ್ತೀವಿ ನಾವು, ಯೇಸು ಕೈ ಬಿಡಲ್ಪಟ್ಟಿದ್ದರಿಂದ ನಮಗೆ ನಿತ್ಯ ಜೀವ ಬಂತಂತೆ. ರೋಮಾಪುರದವರಿಗೆ 6ನೇ ಅಧ್ಯಾಯ 23 ವಚನದಲ್ಲಿ, ಪಾಪವು ಕೊಡುವ ಸಂಬಳ ಮರಣ, ದೇವರ ಉಚಿತಾರ್ಥ ವರವು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಿತ್ಯ ಜೀವವಾಗಿದೆ. ಹೌದು, ಯೇಸು ಸತ್ತದರಿಂದಲೇ ನಾವೆಲ್ಲರೂ ಬದುಕುವರಾಗಿದ್ದೇವೆ. ಯೇಸು ಕೈ ಬಿಡಲ್ಪಟ್ಟಿದ್ದರಿಂದಲೇ ನಾವು ರಕ್ಷಣೆ ಹೊಂದಿಕೊಂಡಿದ್ದೇವೆ. ಯೇಸು ಕಲ್ವಾರಿಯಲ್ಲಿ ವೇದನೆ ಅನುಭವಿಸಿ, ನೋವನ್ನು ಅನುಭವಿಸಿ, ತನ್ನನ್ನು ತಾನೇ ಸಜೀವ ಯಜ್ಞವಾಗಿ ಸಮರ್ಪಣೆ ಮಾಡಿಕೊಂಡಿದ್ದರಿಂದಲೇ ನಾವೆಲ್ಲರೂ ರಕ್ಷಿಸಲ್ಪಟ್ಟಿದ್ದೇವೆ. ಅದರಿಂದ ಇವತ್ತು ಈ ನಾಲ್ಕನೇ ಮಾತಲ್ಲಿ ನಾವು ಏನು ಕಲಿತೀವಿ ಅಂತ ಅನ್ನುವಾಗ, ಆತನು ನಮಗೋಸ್ಕರವಾಗಿ, ನಮ್ಮ ಪಾಪಗಳಿಗೋಸ್ಕರವಾಗಿ ಆತನು ಕೈ ಬಿಡಲ್ಪಟ್ಟನು ಅಷ್ಟೇ. ಅದರಿಂದ ಇವತ್ತು ನೀನು ನಾನು ಆತನನ್ನು ಪೂರ್ಣ ಹೃದಯದಿಂದಲೂ ಪೂರ್ಣ ಪ್ರಾಣದಿಂದಲೂ ಆತನ ಮೇಲೆ ನಂಬಿಕೆ ಇಡು. ಆತ ನಾವು ಪ್ರೀತಿಸೋಣ. ಖಂಡಿತ ದೇವರು ನಮ್ಮನ್ನು ಆಶೀರ್ವಾದ ಮಾಡ್ತಾನೆ. ದೇವರು ಈ ವಾಕ್ಯದ ಮೂಲಕ ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. ಆಮೇನ್. Praise God, praise God.